ಹಾಯ್ ಹಲೋ ನಮಸ್ತೆ, welcome back Dhanvith Rithwik YouTube channel. ನಾನು ನಿಮ್ಮ ಪ್ರೀತಿಯ ಧನುಶ್ರೀ ವಿಕ್ರಮ್. ಇವತ್ತು ನಾನು ಮಸೂರ್ ದಾಲ್ ಹಾಕಿ ಹೀರೆಕಾಯಿ ತೋವೆ ಹೇಗೆ ಮಾಡೋದು ಅಂತೇಳಿ ತೋರಿಸಿಕೊಡ್ತೇನೆ. ಇದಕ್ಕೆ ಯಾವುದೆಲ್ಲ ಯಾವ ರೀತಿಯಲ್ಲಿ ನಾನು ಮಾಡ್ತೇನೆ ಅಂತೇಳಿ ನೋಡ್ಕೊಂಡು ಬರೋಣ. ಹಾಗೆಯೇ ನಮ್ಮ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗೆಯೇ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you for watching. ಮೊದಲಿಗೆ ಒಂದು ಕುಕ್ಕರಿಗೆ ಮಸೂರ್ ದಾಲನ್ನು ಹಾಕುವ. ಈಗ ಇದನ್ನು ನೀರಲ್ಲಿ ಎರಡು ಸಲ ತೊಳ್ಕೊಂಡು ತಗೊಬರ್ತೇನೆ. ಈಗ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ ಹೀರೆಕಾಯನ್ನು ಆ್ಯಡ್ ಮಾಡುವ ದಾಲಿಗೆ. ನಾನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈ ಈ ಸೈಜಲ್ಲಿ. ಈಗ ಇದಕ್ಕೆ ಸ್ವಲ್ಪ ಶುಂಠಿ, ಆನಂತರ ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಎಷ್ಟು ಬೇಕಷ್ಟು ಮುಳುಗುವಷ್ಟು ನೀರು, ಉಪ್ಪು. ಉಪ್ಪು ಎಂತಕ್ಕೆ ಹಾಕುದು ಈಗಂದರೆ, ಸೊ ಹೀರೆಕಾಯಿ ಹಾಕಿದ್ದೇವಲ್ಲ, ಸೊ ಅದಕ್ಕೋಸ್ಕರ ಉಪ್ಪು ಅದು ಎಳ್ಕೊಳ್ಳಿಕ್ಕೆ ಹೀರೆಕಾಯಿ ಒಟ್ಟಿಗೆ ಈಗ ಉಪ್ಪು ಹಾಕ್ತಿದ್ದೇನೆ. ನಂತರ ಒನ್ ಟೇಬಲ್ ಸ್ಪೂನ್ ಎಣ್ಣೆ, ಅರಿಶಿನ ಹುಡಿ ಸ್ವಲ್ಪ, ಸ್ವಲ್ಪ ಬೇವಿನ ಸೊಪ್ಪು. ಸೊ ಈಗ ಇದನ್ನು ಮೂರು ವಿಸಿಲ್ ತಕ್ಕೊಳ್ಳುವ. ಎಲ್ಲ ಒಳ್ಳೆ ರೀತಿ ಬೆಂದಿದೆ. ಈಗ ಇದಕ್ಕೆ ರುಬ್ಲಿಕ್ಕೆ ಮಸಾಲೆ ರೆಡಿ ಮಾಡಿಕೊಳ್ಳುವ. ಈಗ ಮಸಾಲೆ ಹುರ್ಕೊಳ್ಳಿಕ್ಕೆ ಒಂದು ಪ್ಯಾನ್, ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳುವ. ಬಿಸಿ ಆಯ್ತು. ಈಗ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಹಸಿಮೆಣಸು. ಹಸಿಮೆಣಸು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿ. ನಾನು ಎರಡು ಹಸಿಮೆಣಸು ಕಟ್ ಮಾಡಿ ಹಾಕೊಂಡಿದ್ದೇನೆ. ಸೊ ಇದನ್ನೆಲ್ಲ ಸ್ವಲ್ಪ ನಸು ಬಣ್ಣ ಬಂದು ಬರುವವರೆಗೂ ಹುರಿಬೇಕು. ಸೊ ಹಸಿಮೆಣಸು ಫ್ರೈ ಮಾಡೋದು ಫ್ರೈ ಮಾಡಿ ಟೇಸ್ಟ್ ಮಾಡೋದ್ರಿಂದ ನಿಮಗೆ ಅಷ್ಟು ಖಾರ ಗೊತ್ತಾಗುವುದಿಲ್ಲ ತೋವೆಗೆ. ಈಗ ಇದನ್ನೆಲ್ಲ ರುಬ್ಲಿಕ್ಕುಂಟು. ರುಬ್ಬಿ ಆಲ್ರೆಡಿ ನಾವು ಬೇಯಿಸಿಟ್ಟಂಥ ಹೀರೆಕಾಯಿಗೆ ಇದನ್ನು ಆ್ಯಡ್ ಮಾಡಬೇಕು ಮಸಾಲೆಯನ್ನು. ಇದಕ್ಕೆ ತೆಂಗಿನಕಾಯಿ ತುರಿ ಸ್ವಲ್ಪ, ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಈಗ ಬಿಸಿಗೆ ಏನಾದ್ರು ಫ್ರೈ ಆಗ್ತದೆ, ಗ್ಯಾಸ್ ಫ್ಲೇಮ್ ಆಫ್ ಮಾಡುವ. ಈಗ ತಣ್ಣಗಾದ ನಂತರ ಇದನ್ನು ರುಬ್ಲಿಕ್ಕುಂಟು. ಸ್ವಲ್ಪ ಐದು ನಿಮಿಷ ಬಿಟ್ಟು ಇದನ್ನು ರುಬ್ಬಿಕೊಳ್ಳುವ. ಮಿಕ್ಸಿ ಜಾರಿಗೆ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಂಥ ಇದನ್ನು ಹಾಕಿ ರುಬ್ಬಿಕೊಳ್ಳುವ. ಎಲ್ಲವನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳುವ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬುವ.
ನೋಡಿ, ಈ ಥರ ನುಣ್ಣಗೆ ರುಬ್ಬಿ ತಗೊಂಡಿದ್ದೇನೆ. ಈಗ ನಾವು ಇದನ್ನು ಹೀರೆಕಾಯಿ ಮತ್ತು ಬೇಳೆಗೆ ಆ್ಯಡ್ ಮಾಡುವ. ಹೀರೆಕಾಯಿ ಬೇಯುವತ್ತಿಗೆ ಉಪ್ಪು ಹಾಕಿದ್ದೇನೆ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಇದಕ್ಕೀಗ ರುಬ್ಬಿಕೊಂಡಂಥ ಮಸಾಲವನ್ನು ಆ್ಯಡ್ ಮಾಡುವ. ಈಗ ರುಬ್ಬಿಕೊಂಡಂಥ ಮಸಾಲವನ್ನು ಆ್ಯಡ್ ಮಾಡುವ. ಒಳ್ಳೆ ರೀತಿ ಕುದಿ ಬರಲಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ನೀವು. ತೋವೆ ಇರೋದ್ರಿಂದ ಸ್ವಲ್ಪ ನೀರು ಇರಬೇಕು, ದಪ್ಪ ಇಡಬಾರ್ದು. ಮತ್ತು ಆಟೋಮೆಟಿಕ್ ದಪ್ಪ ಆಗ್ತದೆ ಬೇಳೆ ಹಾಕೋದರಿಂದ, ಬೇಳೆ ಹಾಕಿ ಮಾಡೋದರಿಂದ. ಇಷ್ಟು ಕನ್ಸಿಸ್ಟೆನ್ಸಿ ಇಟ್ಟಿದ್ದೇನೆ. ಇದು ಅನ್ನಕ್ಕೆ ಒಳ್ಳೆ ರುಚಿ ಬರ್ತದೆ ಈ ತೋವೆ. ಸೊ ಇದೀಗ ಒಳ್ಳೆ ರೀತಿ ಕುದಿ ಬರಲಿ. ಅಷ್ಟರೊಳಗೆ ನಾವು ಒಗ್ಗರಣೆ ರೆಡಿ ಮಾಡುವ. ಇದಕ್ಕೆ ಪ್ಯಾನಿಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ. ನಾನು ತುಪ್ಪ ತಗೊಂಡಿದ್ದೇನೆ, ನೀವು ಬೇಕಿದ್ರೆ ಎಣ್ಣೆ ಸಹ ಯೂಸ್ ಮಾಡ್ಬೋದು. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನು ಸಾಸಿವೆ, ಅದಕ್ಕೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಕಟ್ ಮಾಡಿಕೊಂಡಿದ್ದೇನೆ, ಅದನ್ನು ಹಾಕೊಳ್ಳುವ. ಸ್ವಲ್ಪ ಕರಿಬೇವು, ಒಂದು ಕೆಂಪು ಮೆಣಸು ನಾಲ್ಕು ತುಂಡು ಮಾಡಿ ತಗೊಂಡಿದ್ದೇನೆ. ಅದ ನಂತರ ಅದಕ್ಕೆ ಸ್ವಲ್ಪ ಇಂಗು. ಸೊ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ ಫ್ರೈ ಎಲ್ಲ ಆಯಿತು. ಈಗ ಇದನ್ನು ತೋವೆಗೆ ಆ್ಯಡ್ ಮಾಡುವ. ಈಗ ಇದಕ್ಕೆ ಒಗ್ಗರಣೆಯನ್ನು ಆ್ಯಡ್ ಮಾಡುವ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು. ರುಚಿಕರವಾದ ಮಸೂರ್ ದಾಲ್ ಹೀರೆಕಾಯಿ ತೋವೆ ರೆಡಿ ಆಯಿತು. Thank you for watching. ನೀವು ಮನೇಲಿ ಟ್ರೈ ಮಾಡಿ, ಹಾಗೆಯೇ ಹೇಗೆ ಆಗಿದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ.